ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ತುಂಬಾ ಜನ ಬ್ಲೌಸ್ ಹೊಲಿಯಕ್ಕೆ ಬರ್ತಾ ಇದೆ, ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡ್ಕೊತಾ ಇದ್ದಾರೆ. ಅದನ್ನ ಹೇಗೆ ಸರಿ ಮಾಡ್ಕೋಬೇಕು ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ಇನ್ನು ಕೆಲವರು ಕಲ್ತಿರ್ತಾರೆ, ಸೈಡ್ ಫಿಟ್ಟಿಂಗಲ್ಲಿ ಪ್ರಾಬ್ಲಮ್ ಇರುತ್ತೆ, ಕೆಲವ್ರಿಗೆ ಪೈಪಿಂಗಲ್ಲಿ ಪ್ರಾಬ್ಲಮ್ ಇರುತ್ತೆ, ಸಣ್ಣ ಪುಟ್ಟ ಪ್ರಾಬ್ಲಮ್ ಅಂತೂ ಬಂದೇ ಬರುತ್ತೆ. ಅದಕ್ಕೆ ನಾವೇನ್ ಮಾಡ್ತಾ ಇದೀನಪ್ಪ ಅಂದ್ರೆ, ಅವರು ತಿಂಗಳು ಪೂರ್ತಿ ಕ್ಲಾಸಿಗೆ ಬಂದು ಸೇರ್ಕೋಬೇಕೇನಿಲ್ಲ, ಒಂದು ದಿನದಲ್ಲಿ ನಾವು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀವಿ. ಸೋಮವಾರ 24ನೇ ತಾರೀಕು ಬೆಳಗ್ಗೆ 10:30ಯಿಂದ 2 ಗಂಟೆವರೆಗೂ ಕ್ಲಾಸಸ್ ಇರುತ್ತೆ, ಲೈವ್ ಕ್ಲಾಸ್ ಅವ್ರಿಗೆ. ಅವ್ರು ಬಂದು ಲೈವಲ್ಲಿ ಇಲ್ಲಿ ಬಂದು ಕಲ್ತ್ಕೋಬೋದು. ಯಾಕಂದ್ರೆ ದೂರ ಆದ್ರೂ ಪರವಾಗಿಲ್ಲ, ಒಂದು ದಿನ ಬಂದು ಹೋಗಿ ನಿಮ್ಮ ಏನೇ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಮಾಡ್ಕೊಂಡು ಹೋಗ್ಬೋದು. ಒಂದು ಪ್ಲೈನ್ ಬ್ಲೌಸ್ ಕಟಿಂಗ್ ಇರುತ್ತೆ, ಮತ್ತೆ ಅದನ್ನ ಸ್ಟಿಚಿಂಗ್ ಕೂಡ ಇರುತ್ತೆ. ಪೇಪರ್ ಕಟಿಂಗು, ಬಟ್ಟೆ ಕಟಿಂಗು ಮತ್ತೆ ಸ್ಟಿಚಿಂಗು ಮೂರನ್ನು ನಾವು ಮಾಡಿ ತೋರಿಸ್ತೀವಿ. ನಿಮ್ಮ ನಿಮ್ಮ ಅಳತೆ ಬ್ಲೌಸ್ ತಗೊಂಡು ಬಂದು ನೀವು ಕೂಡ ಮಾಡ್ಕೊಂಡು ಹೋಗ್ಬೋದು. ಇಲ್ಲೇ ಕೂಡ ಸ್ಟಿಚ್ ಮಾಡಿ ಒಂದು ದಿನದಲ್ಲಿ ಅದನ್ನ ಕಂಪ್ಲೀಟ್ ಮಾಡಿ ಕಲ್ತ್ಕೊಂಡು ಹೋಗ್ಬೋದು. ಕೆಲವ್ರು ಹೇಳ್ಬೋದು, ಮ್ಯಾಮ್ ತಿಂಗ್ಳಾನ್ಗಟ್ಲೆ ಕಲಿಬೇಕಂತೆ ಬ್ಲೌಸ್ ಕಲಿಯಕ್ಕೆ, ನೀವು ಒಂದು ದಿನದಲ್ಲಿ ಹೆಂಗ್ ಕಲಿಸ್ತೀರಾ ಅಂತ. ಕೆಲವರಿಗೆ ಪೂರ್ತಿ ಏನೂ ಗೊತ್ತಿಲ್ಲ ಅಂದವ್ರಿಗೆ ಒಂದು ದಿನದಲ್ಲಿ ಕ್ಲಾಸಸ್ ಆಗಲ್ಲ, ಅವರು ಒಂದು ತಿಂಗಳು ಪೂರ್ತಿ ಕ್ಲಾಸ್ ತಗೋಬೇಕಾಗತ್ತೆ. ಯಾಕಂದ್ರೆ ಬೇಸಿಕ್ಕಿಂದ ಹೇಳ್ಕೊಡ್ಬೇಕಾಗತ್ತೆ. ಇವರಿಗೆ ಗೊತ್ತಿರುತ್ತೆ, ಆದ್ರೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಿರುತ್ತೆ. ನಾನು ಹೇಳೋದು ಅರ್ಥ ಆಗ್ತಾ ಇದೆ ಅಲ್ವೇನ್ರೋ? ಈಗ ಸೈಡ್ ಫಿಟ್ಟಿಂಗ್ ಆಗಿರ್ಬೋದು, ಇಲ್ಲ ಫಿನಿಶಿಂಗ್ ಅಲ್ಲಿ ಆಗಿರ್ಬೋದು, ನಾನು ವಿಡಿಯೋಸ್ ನೋಡ್ಕೊಂಡು ಏನೋ ಹೊಲ್ದ್ಬಿಟ್ಟಿರ್ತಾರೆ, ಆದ್ರೆ ಅಳತೆ ತಗೊಳ್ಳೋದ್ರಲ್ಲಿ ಎಲ್ಲಿ ಮಿಸ್ಟೇಕ್ ಆಗಿರುತ್ತೆ, ಸೈಡ್ ಫಿಟ್ಟಿಂಗ್ ಅಲ್ಲಿ ಪ್ರಾಬ್ಲಮ್ ಆಗಿರುತ್ತೆ, ಅಂಥವ್ರಿಗೆ ಮಾತ್ರ ಒಂದು ದಿನ ಕ್ಲಾಸು ಸಾಕಾಗತ್ತೆ. ಏನೂ ಗೊತ್ತಿಲ್ದವ್ರಿಗಲ್ಲ, ಸ್ವಲ್ಪ ಸ್ವಲ್ಪ ಗೊತ್ತಿರೋರ್ಗೆ, ಸ್ವಲ್ಪ ಸ್ವಲ್ಪ ಗೊತ್ತಿದ್ರೆ ಸಾಕು, ಆರಾಮಾಗಿ ಅವರು ಒಂದಿನದಲ್ಲಿ ಬಂದು ಎಲ್ಲ ಪ್ರಾಬ್ಲಮ್ ಕೇಳ್ಕೊಂಡು ಸೈಡ್ ಫಿಟ್ಟಿಂಗ್ ಇರ್ಬೋದು, ಅವ್ರದ್ದೇ ಆದ ಒಂದು ಪೇಪರ್ ಕಟಿಂಗ್ ಮಾಡಿಸ್ಕೊಂಡು ಬಟ್ಟೆ ಕಟಿಂಗ್ ಮಾಡಿ ಇಲ್ಲೇ ಸ್ಟಿಚ್ ಮಾಡ್ಕೊಂಡು ಕೂಡ ತಗೊಂಡು ಹೋಗ್ಬೋದು. ಇದು ಸೋಮವಾರ 24ನೇ ತಾರೀಕು ಕ್ಲಾಸ್ ಇರುತ್ತೆ. ಬೆಳಗ್ಗೆ 10:30ಯಿಂದ 12:30 ಕ್ಲಾಸ್ ಇರುತ್ತೆ. ನೀವು ಅಡ್ಮಿಷನ್ ಮಾಡ್ಕೊಳ್ಳೋರು ನನ್ನ ನಂಬರ್ ಹಾಕಿರ್ತೀನಲ್ಲ, ಆ ನಂಬರ್ಗೆ ಫೋನ್ ಮಾಡಿಕೊಂಡು ನಾಳೆ ನಾಡಿದ್ದು ಅಡ್ಮಿಷನ್ ಮಾಡ್ಕೊಳ್ಳಿ. ಮಂಡೇ ನೀವು ಕ್ಲಾಸ್ಗೆ ಬರ್ಬೋದು. ಮ್ಯಾಮ್ ನಾವು ತುಂಬ ದೂರ ಇದ್ದೀವಿ, ನಾವು ಬರೋಕ್ಕಾಗಲ್ಲ, ನಮಗೇನೋ ಒಂದು ದಿನದ ಕ್ಲಾಸ್ ಅಟೆಂಡ್ ಮಾಡ್ಕೊಳ್ಳೋಕೆ ಆಸೆ ಇದೆಯಾ, ನಾವು ಹೇಗೆ ಕಲಿಬೋದು ಮ್ಯಾಮ್ ಅಂತ ಅನ್ನೋರಿಗೆ ಆನ್ಲೈನ್ ಕ್ಲಾಸ್ ಇರುತ್ತೆ. ಅದೇ ದಿನ ಅಂದರೆ 24ನೇ ತಾರೀಕು ಸೋಮವಾರನೇ ಸಂಜೆ 6 ಗಂಟೆಯಿಂದ ಇರುತ್ತೆ. 6 ಗಂಟೆಯಿಂದ 8, 8:30 ಆದರೂ ಪರವಾಗಿಲ್ಲ, ಕಂಟಿನ್ಯೂಸ್ ಕ್ಲಾಸಸ್ ಇರುತ್ತೆ. ಅವರು ಕೂಡ ಲೈವಲ್ಲಿ ನಾನು ಇಲ್ಲೇ ಕಟಿಂಗ್ ಮಾಡಿ ತೋರಿಸ್ತೀನಿ, ಜೊತೆಗೆ ಸ್ಟಿಚಿಂಗು ನಾನು ಹೇಗೆ ಮಾಡ್ತೀನಿ, ಎಲ್ಲೆಲ್ಲಿ ನೀವು ಮಿಸ್ಟೇಕ್ ಮಾಡ್ತಾ ಇದ್ದೀರಾ, ಸೈಡ್ ಫಿಟ್ಟಿಂಗ್ ಹೆಂಗೆ ಮಾಡಬೇಕು ಅನ್ನೋದು ಕೂಡ ಪ್ರತಿಯೊಂದನ್ನು ಲೈವ್ ಕ್ಲಾಸಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀವಿ. ನಿಮ್ಮ ಪ್ರಾಬ್ಲಮ್ ಇರ್ಬೋದು, ಅದನ್ನೆಲ್ಲ ಕೇಳಿ ನೀವು ಕ್ಲಿಯರ್ ಮಾಡ್ಕೋಬೋದು. ಇದು ಆನ್ಲೈನ್ ಕ್ಲಾಸಲ್ಲಿ ಒಂದು ದಿನ ಕ್ಲಾಸ್ ಮಾತ್ರ ಇರುತ್ತೆ. ಓಕೆ, ಎಷ್ಟು ಇದಕ್ಕೆ ಫೀಸ್ ಇರುತ್ತೆ ಮ್ಯಾಮ್ ಅಂತ ಕೇಳಿದ್ರೆ, ಹೌದು ಫೀಸ್ ಇರುತ್ತೆ. ಎಷ್ಟಪ್ಪ ಅಂದರೆ 499 ರುಪೀಸ್ ಇರುತ್ತೆ. ಒಂದೇ ದಿನದಲ್ಲಿ 490 ರುಪೀಸ್ ಕೊಟ್ಟು ನೀವು ಆರಾಮಾಗಿ ನೀವು ಕಲ್ತ್ಕೊಂಡು ಹೋಗ್ಬೋದು. ಓಕೆ, ಅರ್ಥ ಆಯ್ತಲ್ವಾ? ಯಾಕೆಂದರೆ ತಿಂಗ್ಳಾನ್ಗಟ್ಲೆ ಬಂದು ಕಲಿಯೋಕ್ಕೆ ನಿಮಗೆ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿರುತ್ತೆ. ಇನ್ನೊಂದ್ಸಲ ಹೇಳ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಏನೂ ಗೊತ್ತಿಲ್ಲದವರಲ್ಲ, ಏನೂ ಗೊತ್ತಿಲ್ಲದವರು ತಿಂಗಳು ಪೂರ್ತಿ ಕ್ಲಾಸಿಗೆ ಸೇರಿಕೊಂಡು ಒಂದು ತಿಂಗಳು ಬೇಕೇ ಬೇಕು ನೀವು ನಿಮಗೆ ನೀವು ಬ್ಲೌಸ್ ಹೊಲ್ಕೊಳ್ಳೋಕ್ಕೆ. ಇದು ನನ್ನ ವಿಡಿಯೋ ನೋಡಿ ತಿಳ್ಕೊಂಡು ಹೊಲ್ದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದವ್ರಿಗೆ ಮಾತ್ರ. ಪದೇ ಪದೇ ಹೇಳ್ತಾ ಇದ್ದೀನಿ ಮೇಡಮ್, ನಾವೇನೋ ಏನು ಗೊತ್ತಿಲ್ಲದೆ ಬಂದ್ಬಿಟ್ಟು ಒಂದಿನದಲ್ಲಿ ಕಳಿಸಿ ಅಂತಂದರೆ ನಿಮ್ಗೆ ಅರ್ಥ, ನಾನೇನೋ ಹೇಳ್ಕೊಡ್ತೀನಿ, ನಿಮ್ಗೆ ಅರ್ಥ ಆಗ್ಬೇಕಲ್ರಪ್ಪ. ಅದಕ್ಕೆ ಬನ್ರಿ ಅಂತ ಹೇಳೋದು ದೊಡ್ಡದಲ್ಲ. ನಿಮಗೆ ಸಣ್ಣ ಗೊತ್ತಿದ್ದು ಸಣ್ಣ ಪುಟ್ಟ ಮಿಸ್ಟೇಕ್ ಇರೋರಿಗೆ ಮಾತ್ರ ಈ ಕ್ಲಾಸು. ಪೂರ್ತಿ ಗೊತ್ತಿಲ್ಲ ಅಂದರೆ ಒಂದು ತಿಂಗಳಲ್ಲಿ ಕ್ಲಾಸಸ್ ತೊಗೊಳ್ಳಿ. ನಂದು ವಾಟ್ಸಪ್ ಕ್ಲಾಸ್ ಇರುತ್ತೆ, ಆನ್ಲೈನ್ ಕ್ಲಾಸ್ ಇರುತ್ತೆ, ಆಫ್ಲೈನ್ ಕ್ಲಾಸ್ ಇರುತ್ತೆ. ಬಂದು ನೀವು ಸೇರಿಕೊಂಡು ಕಲ್ತ್ಕೋಬೋದು. ಓಕೆನಾ? ಅರ್ಥ ಆಯಿತು ಅಂತ ಅನ್ಕೊತೀನಿ. ಒಂದು ದಿನದಲ್ಲಿ ನಿಮ್ಮ ಬ್ಲೌಸಲ್ಲಿ ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡಿಕೊಂಡು, ಲೈವಲ್ಲೂ ಅಷ್ಟೇ ಇಲ್ಲಿ ಬಂದು ನಿಮ್ಮ ನಿಮ್ಮ ಬ್ಲೌಸ್ಗಳನ್ನೆಲ್ಲ ತೋರಿಸಿ ಎಲ್ಲೇನು ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡು ಆದಮೇಲೆ ನಂದೇ ನಮಗೊಂದು ಮೆಜರ್ಮೆಂಟ್ ತೊಗೊಂಡು ಅದನ್ನು ಕಟಿಂಗು ಮಾಡ್ತೀನಿ. ಅದ್ರ ಜೊತೆಗೆ ಅದನ್ನು ಸ್ಟಿಚ್ ಮಾಡಿ ನಿಮ್ಮ ಎದುರಿಗೇನೆ ಪ್ರತಿಯೊಂದನ್ನು ಸ್ಟಿಚ್ ಮಾಡಿ, ಪೈಪಿಂಗ್ ಆಗಿರ್ಬೋದು, ಸೈಡ್ ಫಿಟ್ಟಿಂಗೇ ಮೇಯ್ನು. ನೀವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀರಾ ಅಂದರೆ ಸೈಡ್ ಫಿಟ್ಟಿಂಗಲ್ಲಿ ನೀವು ತಪ್ಪು ಮಾಡ್ತಾ ಇರ್ತೀರಾ. ಸೈಡ್ ಫಿಟ್ಟಿಂಗನ್ನು ನೀಟಾಗಿ ಮಾಡಿದ್ರೆ ಸಾಕು, ನೀವು ಬ್ಲೌಸ್ ಕಟಿಂಗ್ ಕರೆಕ್ಟಾಗಿದ್ದು ಫಿಟ್ಟಿಂಗ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಅವೆಲ್ಲ ನೀವು ನೋಡಿಕೊಂಡು ಒಂದು ದಿನದಲ್ಲಿ ಹೋಗ್ಬೋದು ಹೊರಗಡೆಯಿಂದ ಬರೋರಿಗೆ. ಇನ್ನು ಆನ್ಲೈನಲ್ಲಿಗೆ ಸಂಜೆ 6 ಗಂಟೆಯಿಂದ 8 ಗಂಟೆ, 8 ಗಂಟೆ ಆಗ್ಬೋದು, 8:30 ಏನಾದರೂ ಆಗ್ಬೋದು. ಯಾಕೆಂದರೆ ಹೇಳ್ಕೊಡ್ತಾ ಇರಬೇಕಾದ್ರೆ ಅರ್ಧಕ್ಕೆ ನಾನು ನಿಲ್ಸಕ್ಕೆ ಹೋಗಲ್ಲ. ಅದು ಕಂಪ್ಲೀಟ್ ಮಾಡಿದೆ 8:30 ಜಾಸ್ತಿ ಆದ್ರೂ ತೊಂದರೆ ಇಲ್ಲ. ಒಟ್ಟು 6 ಗಂಟೆಗೆ ಶುರು ಮಾಡ್ತೀನಿ. ಒಂದು ಹಾಫ್ ಆನ್ ಅವರ್ ಜಾಸ್ತಿನೇ ಆಗೋಗುತ್ತೆ, ಯಾಕಂದರೆ ಕಟಿಂಗ್ ಮಾಡ್ತಾ ಮಾಡ್ತಾ ಅರ್ಧಕ್ಕಂತೂ ನಿಲ್ಸಲ್ಲ. ಪ್ರತಿಯೊಂದು ನಿಮ್ಮ ಜೊತೆ ಮಾತಾಡಿ ನಿಮ್ಮ ಪ್ರಾಬ್ಲಮ್ ಏನು ಅಂತ ತಿಳ್ಕೊಂಡು ಅದಾದಮೇಲೆ ಪೇಪರ್ ಕಟಿಂಗ್ ಮಾಡಿ, ಅದ್ರ ಮೇಲೆ ಬಟ್ಟೆ ಕಟಿಂಗು ಮಾಡಿಸಿ, ಅದಾದಮೇಲೆ ಸ್ಟಿಚಿಂಗು ನಿಮ್ಮ ಲೈವಲ್ಲೇ ನಾನು ಸ್ಟಿಚ್ ಮಾಡಿ ತೋರಿಸಿ ನಿಮಗೆ ತೋರಿಸಿ ಅದ್ರಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ನಿಮ್ಗೆ ಅರ್ಥ ಆಗ್ತಾ ಇದೆಯಾ, ನಿಮ್ಮಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಸಾಲ್ವ್ ಕೂಡ ಮಾಡ್ತೀನಿ. ಓಕೆನಾ? ಕೇವಲ 499 ರುಪೀಸ್. ಅರ್ಥ ಆಯ್ತಲ್ವಾ? ಬಂದು ಸೇರಿಕೊಂಡು ಕಲ್ತ್ಕೊಳ್ಳಿ. ಯಾಕಂದ್ರೆ ತಿಂಗಳ ಪೂರ್ತಿ ನಿಮಗೆ ಸಣ್ಣ ಪುಟ್ಟ ಗೊತ್ತಿರೋರು ಒಂದು ತಿಂಗಳಲ್ಲಿ ಕಲಿಯೋಕ್ಕಾಗಲ್ಲ. ಇದನ್ನು ಕಲೀತು ಅಂತಂದರೆ ನೀವು ನೆಕ್ಸ್ಟ್ ಡೈರೆಕ್ಟಾಗಿ ಡಿಸೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಡಿಸೈನ್ ಕ್ಲಾಸ್ ಬಂದು ಲೈವ್ ಕ್ಲಾಸ್ ಇರುತ್ತೆ, ಅಲ್ಲ ಈ ಕ್ಲಾಸಿಗಾದರೂ ಬರ್ಬೋದು, ಇಲ್ಲ ಆನ್ಲೈನ್ ಕ್ಲಾಸ್ ಕೂಡ ಇರುತ್ತೆ. ಮಧ್ಯಾಹ್ನ 1ರಿಂದ 3 ಗಂಟೆ ಆನ್ಲೈನ್ ಕ್ಲಾಸ್ ಆದರೂ ಜಾಯಿನ್ ಆಗಿ ನೀವು ಡೈರೆಕ್ಟಾಗಿ ಡಿಸೈನ್ ಕ್ಲಾಸ್ಗೆ ಸೇರ್ಕೋಬೋದು. ಯಾಕಂದರೆ ಬೇಸಿಕ್ಕಿಂದ ಕಲಿತೀನಿ ಅಂತ ಕೆಲವರು ಅಂತಾರೆ. ಬೇಸಿಕಲಿ ಪ್ಲೈನ್ ಬ್ಲೌಸಿಂದ, ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸು ಮತ್ತು ಉಕ್ಸು ಕಾಜಾ, ಚಿಮ್ಮೀಸು, ಲಂಗ ಬ್ಲೌಸು ಎಲ್ಲ ಬರುತ್ತೆ. ಏನೂ ಗೊತ್ತಿಲ್ಲದವ್ರಿಗಿರುತ್ತೆ. ಗೊತ್ತಿರೋರಿಗೆ ಇಷ್ಟು ಕಲ್ತ್ಕೊಂಡು ನೀವು ಡೈರೆಕ್ಟಾಗಿ ಡಿಸೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಯಾಕೆಂದರೆ ಮೇಯ್ನ್ ಗೊತ್ತಾಗದೆ ಪ್ಲೈನ್ ಬ್ಲೌಸ್ ಬಂತು ಅಂದರೆ ಇನ್ನೆಲ್ಲ ಹೊಲ್ದೆ ಅಂತ ಲೆಕ್ಕ. ಓಕೆನಾ? ಅರ್ಥ ಆಯಿತು ಅಂದ್ಕೊತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ತುಂಬ ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ಕಲ್ತ್ಕೊಳ್ಳಿ, ಅವ್ರು ಕಲ್ತ್ಕೊಂಡು ಸೇರಿಕೊಂಡು ಕಲ್ತ್ಕೊಳ್ಳಿ. ಓಕೆನಾ? ನಿಮ್ಮ ಜೊತೆಗೆ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಕಲ್ತ್ಕೊಳ್ಳಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.